ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೈತ ಮಿತ್ರರೇ, Ashok Agri Studioಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ, ಲಾಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಕರುಗಳ ಬಗ್ಗೆ ಎಮರ್ಜೆನ್ಸಿ ಯಾವುದೆಲ್ಲ ಒಂದು ಮೆಡಿಸಿನ್ಸನ್ನು ಇಟ್ಕೋಬೇಕು, ಅತ್ಯವಶ್ಯಕವಾಗಿ ನಮ್ಮ ಡೈರಿ ಫಾರ್ಮಲ್ಲಿ ಯಾವೆಲ್ಲ ಒಂದು ಔಷಧಿಗಳನ್ನು ಇಟ್ಕೋಬೇಕು ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಮ್ಮ ಡೈರಿ ಫಾರ್ಮ್ಗೆ ಹಸುಗಳಿಗೆ ಯಾವೆಲ್ಲ ಒಂದು ಮೆಡಿಸಿನ್ಸ್ ಅತ್ಯವಶ್ಯಕ ಅಂದರೆ ಇವು ಇರಲೇಬೇಕು, ಈ ಒಂದು ಡೈರಿ ಫಾರ್ಮ್ಸ್ ಮಾಡುವಂಥವರ ಬಳಿ ಈ ಒಂದು ಮೆಡಿಸಿನ್ಸ್ ಇರಲೇಬೇಕು ಅನ್ನುವಂತಹ ಯಾವ್ಯಾವ ಔಷಧಿಗಳನ್ನು ನೀವು ಇಟ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅವುಗಳನ್ನು ನಾನೊಂದು ಹೆಸರು ಸಮೇತ ಯಾವ್ಯಾವ ಅಂತ ಹೇಳ್ಬಿಟ್ಟು ಸ್ಲೈಡ್ ರೂಪದಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಅದನ್ನು ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಸೊ ಯಾವ್ಯಾವ ರೋಗ ಬರುತ್ತೆ, ಆ ರೋಗಗಳಿಗೆ ಯಾವ್ಯಾವ ಮೆಡಿಸಿನನ್ನು ಬಳಸಬೇಕು, ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನು ಕಂಟಿನ್ಯೂಸ್ ಆಗಿ ಸ್ಲೈಡ್ ರೂಪದಲ್ಲಿ, ಅಂದರೆ ಆ ರೋಗ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಸಿನ್ಸು ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೀವು ಅದನ್ನು ನೋಡ್ತಾ ಹೋಗಿ.
ಸೊ ಮುಖ್ಯವಾಗಿ ನಾವು ದೊಡ್ಡ ಹಸುಗಳಲ್ಲೂ ಸಹ ಜಂತುಹುಳಿನ ಸಮಸ್ಯೆಯನ್ನು ಕಾಣ್ತಾ ಇರ್ತೀವಿ. ಅಂತಹ ಜಂತುಹುಳುಗಳ ಸಮಸ್ಯೆ ನಿವಾರಣೆಗೋಸ್ಕರ ನಾವಿಲ್ಲಿ ಕೆಲವೊಂದು ಟ್ಯಾಬ್ಗಳನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ಅದರಲ್ಲಿ ಯಾವುದು ಅಂತಂದರೆ ಆಲ್ ಬೆಂಡಜೋಲ್ ಇರಬಹುದು, ಸೊ ಅಥವಾ ಫೆನ್ ಬೆಂಡಜೋಲ್ ಇರಬಹುದು. ಇವೆರಡರಲ್ಲಿ ಅಂದರೆ ಒಂದು ಸಲ ಕೊಟ್ಟಿದ್ದನ್ನು ಮತ್ತೊಂದು ಸಲ ಕೊಡಬಾರ್ದು, ಬೇರೆ ಬೇರೆ ಟೈಮಲ್ಲಿ. ಅಂದರೆ ಈಗ ಆಲ್ ಬೆಂಡಜೋಲ್ ಕೊಟ್ಟರೆ ನೆಕ್ಸ್ಟ್ ಮಂತಲ್ಲಿ ಅದನ್ನು ಫೆನ್ ಬೆಂಡಜೋಲ್ ಕೊಡಬೇಕು. ಸೊ ಆ ರೀತಿ ಚೇಂಜ್ ಮಾಡಿ ಕೊಡ್ತಾ ಇರಬೇಕು. ಸೊ ಅದೇ ರೀತಿ ಆ್ಯಂಡಿಯಲ್ ಕೊಡ್ಬೋದು, ಲೋಪರ್ಮೈಡ್ ಕೊಡ್ಬೋದು. ಬಟ್ ಇವುಗಳನ್ನು ನೀವು ಪ್ರೆಗ್ನೆನ್ಸಿ ಇರುವಂಥ ಹಸುಗಳಿಗೆ ಕೊಡುವುದು ತಪ್ಪು, ಅವುಗಳಿಗೆ ಕೊಡಬಾರ್ದು. ಈ ಒಂದು ಜಂತುನಾಶಕಗಳನ್ನು ಕೊಡಬಾರ್ದು, ಟ್ಯಾಬ್ಲೆಟ್ಸನ್ನು ನೀವು ಕೊಡಬಾರ್ದು. ಸೊ ಈ ಒಂದು ಮಾತ್ರೆಗಳನ್ನು ನಿಮ್ಮ ಬಳಿ ಇಟ್ಕೊಂಡ್ರೆ ನಿಮ್ಮ ಒಂದು ಡೈರಿ ಫಾರ್ಮ್ನಲ್ಲಿರುವಂತಹ ಹಸು ಅಥವಾ ಕರುಗಳಿಗೆ ಜಂತುಹುಳಿನ ಸಮಸ್ಯೆಯನ್ನು ಸಾಧಾರಣವಾಗಿ ನಿವಾರಿಸ್ಕೋಬಹುದು. ಸೊ ಅದೇ ರೀತಿ ಮತ್ತೊಂದು ಮುಖ್ಯವಾದಂತಹ ದೊಡ್ಡ ಒಂದು ತಲೆನೋವಾಗಿರ್ತಕ್ಕಂತಹ ಕಾಯಿಲೆ ಅಂತಂದರೆ ಡೈರಿ ಫಾರ್ಮ್ಗಳಲ್ಲಿ ಕೆಚ್ಚಲು ಬಾವು ರೋಗ. ಈ ಕೆಚ್ಚಲು ಬಾವು ರೋಗ ಪದೇ ಪದೇ ಆಗುವಂತಹ ಚಾನ್ಸಸ್ ಹೆಚ್ಚಿನದಾಗಿರುತ್ತೆ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ. ಸ್ವಚ್ಛತೆಯ ಒಂದು ಇಲ್ಲೇ ಇರತಕ್ಕಂಥ ಸಮಯದಲ್ಲಿ ಹೆಚ್ಚಿನದಾಗಿರುತ್ತೆ. ಸೊ ಅಂಥ ಒಂದು ಕೆಚ್ಚಲು ಬಾವನ್ನು ನಾವು ನೇರವಾಗಿ ಅಂದರೆ ಬೇಗನೆ ನಿವಾರಿಸ್ಕೋಬೇಕು ಅಂತ ಅಂದರೆ ಖಂಡಿತವಾಗಿ ನಾವು ಇಂಟಾಸೆಪ್ಟ್ ಆಜೋ ಇಂಜೆಕ್ಷನನ್ನು ಒಂದು 3 ಡೇಸ್ ಡೈಲಿ ಒಂದು ಇಂಜೆಕ್ಷನ್ಸ್ ಕೊಡ್ತಾ ಹೋದರೆ 3 ದಿನದಲ್ಲಿ ಖಂಡಿತವಾಗಿ ಇದು ಬೇಗನೆ ಕ್ಯೂರ್ ಆಗುವಂಥ ಚಾನ್ಸಸ್ಸು ಹೆಚ್ಚಿನದಾಗಿರೋದ್ರಿಂದ ಸೊ ಈ ಒಂದು ಇಂಟಾಸೆಪ್ಟ್ ಆಜೋವನ್ನು ನೀವು ಖಂಡಿತ ಕೊಟ್ಟು ಕೆಚ್ಚಲು ಬಾವು ರೋಗವನ್ನು ನಿವಾರಿಸ್ಕೋಬಹುದು. ಆದರೆ ಆ್ಯಂಟಿಬಯೋಟಿಕ್ಗಳನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡಬೇಡಿ. ಅತಿ ಹೆಚ್ಚಾಗಿ ಆ್ಯಂಟಿಬಯೋಟಿಕ್ ಬಳಕೆ ಮಾಡೋದ್ರಿಂದ ಹಾಲಿನ ಇಳುವರಿ ಮೇಲೆ ಹೆಚ್ಚಿನ ತೊಂದರೆಗಳು ಉಂಟಾಗುತ್ತೆ. ಆದ್ದರಿಂದ ಈ ಒಂದು ಇಂಜೆಕ್ಷನ್ ಮಾತ್ರ ಬಳಸಿ. ಸೊ ಅದೇ ರೀತಿ ಮತ್ತೊಂದು ತಲೆನೋವು ಅಂತಂದರೆ ಜ್ವರ. ಹೆಚ್ಚಿನ ಪ್ರಮಾಣದಲ್ಲಿ ಹಸುಗಳಿಗೆ ಜ್ವರ ಅನ್ನೋದು ಬೇಗನೆ ನಾವು ಗುರುತಿಸೋದಕ್ಕಾಗೋದಿಲ್ಲ. ಆದರೆ ಅವು ಮೇವನ್ನು ಬಿಟ್ಟು ಮತ್ತೊಂದು ರೀತಿಯಲ್ಲಿ ವರ್ತನೆ ಮಾಡೋದನ್ನು ಕಾಣ್ಬೋದು. ಸೊ ಈವಾಗ ಅಂದರೆ ಆ ಅಂಥ ಸಂದರ್ಭದಲ್ಲಿ ನಾವು ಜ್ವರವನ್ನು ಫೈಂಡ್ ಔಟ್ ಮಾಡ್ಬೇಕಂದ್ರೆ ಥರ್ಮಾಮೀಟರ್ ಬೇಕಾಗುತ್ತೆ. ಸೊ ಇಲ್ಲಿ ಉಷ್ಣತೆ ಅನ್ನೋದು 102.7ಕ್ಕಿಂತ ಹೆಚ್ಚಿನದಾಗಿದ್ದರೆ ಅದನ್ನು ಜ್ವರ ಅಂತ ಕನ್ಸಿಡರ್ ಮಾಡಿ. 102.7 ಇದು ನಾರ್ಮಲ್ ಫೀವರ್ ಆಗಿರೋದ್ರಿಂದ ಅದರ ಮೇಲೆ ಹೆಚ್ಚಿನದಾಗಿ ಏನಾದರೂ ಉಷ್ಣಾಂಶ ಕಂಡು ಬಂದರೆ ದೇಹದಲ್ಲಿ, ಸೊ ನೀವಾಗ ಜ್ವರ ಅಂತ ಕನ್ಸಿಡರ್ ಮಾಡ್ಬೋದು. ಅಂಥ ಸಮಯದಲ್ಲಿ ಬೇರೆ ಬೇರೆ ಔಷಧಿಗಳನ್ನು ಕೊಟ್ಟು ಆ ಒಂದು ಆರೋಗ್ಯವನ್ನು ಹಾಳು ಮಾಡೋ ಬದಲಾಗಿ ಮೆಲನೆಕ್ಸ್ ಪ್ಲಸ್ ಇಂಜೆಕ್ಷನ್ ಕೊಟ್ಟರೆ ಖಂಡಿತವಾಗಿ ಜ್ವರ ಅನ್ನೋದು 2 ಡೇಸಲ್ಲಿ ಅದು ಕ್ಲಿಯರ್ ಆಗುತ್ತೆ. ಸೊ ನೀವು ಮೆಲನೆಕ್ಸ್ ಪ್ಲಸ್ಸನ್ನು ಯೂಸ್ ಮಾಡಿ. ಸೊ ಹೆಚ್ಚಿನ ಕಾಮನ್ನಾಗಿ ಅದನ್ನೇ ಬಳಸಿ, ಸೊ ಅದು ನಿಮಗೆ ಕ್ಯೂರ್ ಆಗುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಸಮಸ್ಯೆ ಅಂತಂದರೆ ಹಸು ಈ ಒಂದು ಡೈರಿ ಫಾರ್ಮ್ಗಳಲ್ಲಿ ಈ ಎಳೆಯದಾದಂತಹ ಕೊಬ್ಬಿರುವಂತಹ, ಅಂದರೆ ತುಂಬ ಸಮೃದ್ಧವಾಗಿ ಎಳೆಯಾಗಿ ಬೆಳೆದಿರುವಂತಹ ಮೇವನ್ನಾಗ್ಬೋದು, ಈ ತೊಗಚೆ ಅಂದರೆ ಅಗಸೆ ಸೊಪ್ಪು, ಇಂತಹ ಒಂದು ಸೊಪ್ಪುಗಳನ್ನು ಕೊಟ್ಟಾಗ ಹೊಟ್ಟೆ ಉಬ್ಬರ ಆಗ್ತಕ್ಕಂಥದ್ದು ಸರ್ವೇಸಾಮಾನ್ಯವಾಗಿರುತ್ತೆ. ಸೊ ಅಥವಾ ಬೇರೆ ರೀತಿಯ ಒಂದು ಇದನ್ನು ಅಂದರೆ ಬೇಗ ಬೇಗನೆ ಫಾಸ್ಟಾಗಿ ತಿನ್ನೋದ್ರಿಂದ ಸಹ ಈ ಹೊಟ್ಟೆ ಉಬ್ಬರ ಅಂತಕ್ಕಂಥದ್ದು ಆ ಡೈರಿ ಫಾರ್ಮ್ಗಳಲ್ಲಿ ಬರುತ್ತೆ. ಹೊಟ್ಟೆ ಉಬ್ಬರ ಬಂದಾಗ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಏನು ತಲೆ ಕೆಡಿಸ್ಕೊಳ್ದಲೆ ಸೊ ಅಡುಗೆ ಎಣ್ಣೆಯನ್ನು ಬಳಸ್ಬೋದು, ಅಡುಗೆ ಸೋಡಾವನ್ನು ಬಳಸ್ಬೋದು, ಜೇನನ್ನು ಬಳಸ್ಬೋದು. ಸೊ ಈ ಮೂರು ಬಳಕೆ ಮಾಡೋದ್ರಿಂದ ಆ ಒಂದು ಗ್ಯಾಸನ್ನು, ಉಬ್ಬರವನ್ನು ಹೊರಕ್ಕೆ ತೆಗಿಬಹುದು. ಸೊ ಈ ರೀತಿ ಮಾಡೋದನ್ನು ನಿವಾರಿಸ್ಕೊಳ್ಳಿ. ಅಂದರೆ ಇದನ್ನು ಅಷ್ಟು ಸಮಸ್ಯೆ ಅಲ್ಲದೆ ಇದ್ದರೂ ಸಹ ಬಟ್ ಅದನ್ನು ನಿವಾರಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಈ ಒಂದು ರೀತಿ ಸಮಸ್ಯೆ ಉಂಟಾಗುತ್ತೆ ಅಂತಂದರೆ ನಮ್ಮ ಡೈರಿ ಫಾರ್ಮ್ಗಳಲ್ಲಿ ನಾವು ಅಂದರೆ ಯಾವುದೇ ಹುಲ್ಲನ್ನು ನೇರವಾಗಿ ಕೊಯ್ದು ನೇರವಾಗಿ ನಾವು ಹಸುಗಳಿಗೆ ಕೊಡೋ ಬದಲಾಗಿ 1 ಅವರು ಅಥವಾ 2 ಅವರು ಅದನ್ನು ಬಾಡಿಸಿಬಿಟ್ಟು ಕೊಡೋದ್ರಿಂದ ಖಂಡಿತ ಈ ರೀತಿಯ ಒಂದು ಸಮಸ್ಯೆಗಳು ಕಂಡು ಬರೋದಿಲ್ಲ. ಯಾವುದೇ ಮೇವಾಗಿರ್ಬೋದು, ಅಂದರೆ ಎಳೆಯದಾಗಿರ್ತಕ್ಕಂತಹ ಹುಲ್ಲನ್ನು ಕೊಟ್ಟಾಗಲೂ ಹೊಟ್ಟೆ ಉಬ್ಬರ ಅನ್ನೋದು ಬರುತ್ತೆ. ಸೊ ಅದನ್ನು ನೀವು ಬಾಡಿಸ್ಬಿಟ್ಟು ಆ ಹುಲ್ಲನ್ನು ಕಡಿಮೆ ಪ್ರಮಾಣದಲ್ಲಿ ಬಾಡಿಸ್ಬಿಟ್ಟು 1 ಅವರ್ 2 ಅವರ್ ಆದಮೇಲೆ ಕೊಟ್ಟರೆ ಈ ರೀತಿ ಸಮಸ್ಯೆಗಳು ಬರೋದಿಲ್ಲ. ಅದು ದೇಹಕ್ಕೂ ಸಹ ಆರೋಗ್ಯವಾಗಿರುತ್ತೆ. ಆ ರೀತಿ ಬಾಡಿಸ್ಬಿಟ್ಟು ಕೊಡೋದ್ರಿಂದ ಈ ರೀತಿ ಒಂದು ಔಷಧಿ ಬಳಕೆ ಮಾಡಿ ನಾವು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಸೊ ಇದರಲ್ಲಿ ಅಡುಗೆ ಸೋಡಾ ಮತ್ತು ಜೇನು ಅಥವಾ ಅಡುಗೆ ಎಣ್ಣೆ ಎರಡನ್ನೂ ಸಹ ಮೂರನ್ನೂ ಸಹ ಬಳಕೆ ಮಾಡಿ ಈ ಒಂದು ಸಮಸ್ಯೆ ನಿವಾರಿಸಿಕೊಳ್ಳಬಹುದು. ಸೊ ಹಾಗೆ ಕೆಲವೊಂದು ಸಮಯಗಳಲ್ಲಿ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಹಸುಗಳು ಮೇವನ್ನು ತಿನ್ನದೆ, ಅಂದರೆ ನೀವು ಎಂಥ ಮೇವನ್ನು ಕೊಟ್ಟರೂ ಸಹ ತಿನ್ನದೆ ಅವು ಜಸ್ಟ್ ಸುಮ್ಮನೆ ಹಾಗೆ ಇರುವಂಥ ಒಂದು ಸಂದರ್ಭಗಳು ಇದ್ದಾವೆ. ಅಂಥ ಸಂದರ್ಭದಲ್ಲಿ ಅವುಗಳ ಒಂದು ಕಾಯಿಲೆಯನ್ನು ಪತ್ತೆ ಹಚ್ಚೋದು ನಮ್ಗೆ ಸ್ವಲ್ಪ ಸಮಸ್ಯಾತ್ಮಕವಾಗಬಹುದು. ಅಂದರೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ, ಬಟ್ ಮೇವನ್ನು ಮೇಯ್ತಾ ಇಲ್ಲ ಅಂದರೆ ಅಜೀರ್ಣ ಸಂಭವಿಸಿದ ಅನ್ನೋ ಒಂದು ಚಾನ್ಸಸ್ ಹೆಚ್ಚಾಗಿರೋದ್ರಿಂದ ಆ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಏನಾದರೂ ರುಚಿ ಮ್ಯಾಕ್ಸ್ ಪೌಡರನ್ನು ಇಟ್ಕೊಂಡಿದ್ದರೆ ಸೊ ಇಟ್ಕೊಳ್ಬೇಕಾಗುತ್ತೆ. ಅಂಥ ಪೌಡರ್ಗನ್ನು ಡೈಲಿ ಒಂದು 100 ಗ್ರಾಮ್ ಒಂದು 3 ದಿವಸ ಕೊಟ್ಟು ಆ ಒಂದು ಹಸಿವು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ, ಮೇವನ್ನು ತಿನ್ನದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ಪೌಡರ್ ಕೊಡೋದ್ರಿಂದ ಒಂದು ರುಚಿ ಮ್ಯಾಕ್ಸ್ ಪೌಡರನ್ನು 100 ಗ್ರಾಮ್ ಪರ್ 3 ಡೇಸ್ ಒಂದು 3 ದಿವಸಕ್ಕೆ ಕೊಟ್ಟರೆ ಸೊ ಆ ಸಮಸ್ಯೆ ನಿವಾರಿಸ್ಕೋಬೋದು. ಇಲ್ಲ ನಾವು ಆ ಒಂದು ಪೌಡರ್ ನಮ್ಮಲ್ಲಿ ಲಭ್ಯವಿಲ್ಲ ಅನ್ನೋಂಥವರಿಗೆ ಸೊ ನೀವು ಜೀರಿಗೆಯನ್ನು ಅಥವಾ ಸೋಂಪು ಕಾಳನ್ನು ಅಥವಾ ವಾಮ್ ಕಾಳನ್ನು ಅಜ್ವಾನ ಅಂತಾರೆ. ಸೊ ಅದನ್ನು ಸಹ ನೀವು ಒಂದು 55 ಗ್ರಾಮ್ ಕೊಟ್ಟು ಸೊ ಈ ಒಂದು ಹಸಿವಿಲ್ಲದೇ ಇರತಕ್ಕಂತಹ ಒಂದು ಸಮಸ್ಯೆ ಅಂದರೆ ಮೇವನ್ನು ತಿನ್ನದೇ ಇದ್ದಂಥ ಸಂದರ್ಭದಲ್ಲಿ ಆ ಹಸುಗಳಿಗೆ ಸೊ ನೀವು ಆ ಒಂದು ಮನೆ ಔಷಧಿ ಆದರೂ ಕೊಟ್ಟು ರೆಡಿ ಮಾಡಿ, ಇಲ್ಲ ಅಂತ ಅಂದರೆ ಆ ಒಂದು ಮೆಡಿಕಲಲ್ಲಿ ಸಿಗುವಂತಹ ರುಚಿ ಮ್ಯಾಕ್ಸ್ ಪೌಡರ್ನ ತಂದು ಕೊಟ್ಟು ಸೊ ಈ ಒಂದು ಸಮಸ್ಯೆಯನ್ನು ನಿವಾರಿಸಿಕೊಳ್ಳಬಹುದು. ಸೊ ಇದು ಅಂದರೆ ಕೆಲವೊಂದು ವರ್ಷಗಳ ಅಂದರೆ 2-3 ವರ್ಷಕ್ಕೊಮ್ಮೆ ಬರುವಂಥ ಅತಿ ಹೆಚ್ಚಾಗಿ ತೀವ್ರತೆಯನ್ನು ತೋರುವಂತಹ ಒಂದು ಕಾಯಿಲೆ ಅಂತಂದರೆ FMD. So ಇದು ವೈರಸ್, ನಾವೊಂದು ಅಂದರೆ ಆ ವೈರಸ್ ಪ್ರಮಾಣ ಹೆಚ್ಚಿಂದಾದಾಗ ಎಲ್ಲ ಒಂದು ಹಸುಗಳಿಗೂ ಈ ಒಂದು ಕಾಯಿಲೆ ಅನ್ನೋದು ಹರಡ್ತಾ ಇರುತ್ತೆ. ಬಟ್ ಹೆಚ್ಚಿನದಾಗಿ ಈ ಕಾಯಿಲೆಯನ್ನು ನಾವು ಯಾವುದೇ ರೀತಿಯ ಆಂಟಿಬಯೋಟಿಕ್ಗಳನ್ನು ಅಥವಾ ಮತ್ತೊಂದು ರೀತಿಯಲ್ಲಿ ಕೊಟ್ಟು ಇವುಗಳಿಗೆ ಹೆಚ್ಚಿನ ತೊಂದರೆಯನ್ನು ಮಾಡ್ದಲೆ ನಾವಿಲ್ಲಿ ಕೆಲವೊಂದು ಸ್ಪ್ರೇಗಳನ್ನು ಬಳಸೋದ್ರಿಂದ ಅಂದರೆ ಗಾಯಗಳು ಹೆಚ್ಚಾಗ್ತವೆ. FMD foot and mouth disease ಏನಾಗುತ್ತೆ ಅಂದರೆ ಕಾಲು ಬೆರಳು ಮತ್ತು ಒಂದು ಬಾಯಿಯಲ್ಲಿ ಹೆಚ್ಚಿನದಾಗಿ ಗಾಯಗಳಾಗುವಂಥ ಸಂದರ್ಭ ಇದ್ದಾಗ ಆ ಗಾಯಗಳನ್ನು ನಾವು ನಿವಾರಿಸೋದಕ್ಕೆ ಪ್ರಯತ್ನ ಪಟ್ಟರೆ ಸಾಕು, ಈ ಒಂದು ವೈರಸ್ ಅನ್ನೋದು ಬೇಗನೆ ನಿವಾರಣೆ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಔಷಧಿಗಳು ಅಂತ ಅಂದರೆ ಇಲ್ಲಿ ಟಾಪಿಕ್ಯೂರ್ ಸ್ಪ್ರೇ ಅಂತಕ್ಕಂಥದ್ದು ಇಲ್ಲಿ ಕಾಲಿನ ಬೆರಳು ಅಂತಂದರೆ ಗೊರಸುಗಳ ಮಧ್ಯೆ ಇರತಕ್ಕಂತಹ ಗಾಯಗಳನ್ನು ನಿವಾರಣೆ ಮಾಡೋದಕ್ಕೆ ಈ ಒಂದು ಸ್ಪ್ರೇ ಮಾಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಫಂಗಸ್ ಆಗ್ಬೋದು, ವೈರಸ್ ಆಗ್ಬೋದು, ಬೇಗನೆ ನಾಶ ಆಗುತ್ತೆ. ಸೊ ಅದು ನಾಶ ಆಯಿತು ಅಂತಂದರೆ ಕಾಲಿನ ಒಂದು ಗಾಯಗಳು ಬೇಗನೆ ವಾಸಿ ಆಗ್ತವೆ. ಒಂದು ವೇಳೆ ಜ್ವರ ಹೆಚ್ಚಾಗಿದ್ದಾಗ ಇಂಜೆಕ್ಷನ್ನ ಕೊಡುವಂಥ ಚಾನ್ಸಸ್ ಇರುತ್ತೆ. ಜ್ವರ ಅಷ್ಟೊಂದು ತೀವ್ರತೆ ಇಲ್ಲ ಅಂತ ಅಂದರೆ ಈ ಗಾಯಗಳನ್ನು ನಾವು ನಿವಾರಿಸ್ಕೋಬೋದು. ಅದೇ ರೀತಿ ನೀವು ಬಾಯಿಯಲ್ಲಾಗಿರ್ತಕ್ಕಂಥ ಹುಣ್ಣನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಆ ಬೋರಿಕ್ ಆ್ಯಸಿಡ್ ಪೌಡರ್ ಬರುತ್ತೆ. ಇದು ಕೇರಮ್ ಬೋರ್ಡು ಇದರಲ್ಲಿ ಬಳಕೆ ಮಾಡ್ತಕ್ಕಂಥ ಪೌಡರ್ ಆಗಿರುತ್ತೆ. ಈ ಪೌಡ್ರನ್ನು ಬಳಸಿ ಆ ಬೋರಿಕ್ ಆ್ಯಸಿಡ್ ಪೌಡರಿಂದ ನೀವು ಬಾಯಿಯಲ್ಲಿರ್ತಕ್ಕಂತಹ ಆ ಒಂದು ಹುಣ್ಣನ್ನು ನಿವಾರಿಸ್ಕೊಳ್ಳಬಹುದು. ಸೊ ಈ ರೀತಿ ಮಾಡಿ ಅಂದರೆ ಈ ಸಂದರ್ಭದಲ್ಲಿ ನಾವು ಹೆಚ್ಚಿನದಾಗಿ ಆಗ ಹುಣ್ಣನ್ನು ನಿವಾರಿಸೋದಕ್ಕೆ ಪ್ರಯತ್ನ ಪಡಬೇಕು. ಅಥವಾ ಹೆಚ್ಚಿನದಾಗಿ ಆ್ಯಂಟಿಬಯೋಟಿಕ್ಗಳನ್ನು ಕೊಡೋದು, ಜ್ವರ ಹೆಚ್ಚಾಗಿದೆ ಅಂತ ಹೇಳ್ಬಿಟ್ಟು ಅನಾವಶ್ಯಕವಾಗಿ ಇಂಜೆಕ್ಷನ್ಸ್ಗಳನ್ನು ಕೊಡೋದು ತಪ್ಪಾಗುತ್ತೆ. ಸೊ ಆದ್ದರಿಂದ ನೀವು ಈ ಎರಡು ಒಂದು ಮೆಡಿಸಿನ್ಸನ್ನು ಗಾಯವನ್ನು ಮೇಲ್ ಮಾಡ್ಕೊಳ್ಳೋದಕ್ಕೆ ಇಷ್ಟ. ಸೊ ಮತ್ತೊಂದು ರೀತಿಯ ಒಂದು ಸಮಸ್ಯೆ ಅಂತಂದರೆ ಥೈಲೇರಿಯಾ ಇದೆ. ಥೈಲೇರಿಯಾ ಇದು ಹೆಚ್ಚಿನದಾಗಿ HF ಹಸುಗಳಲ್ಲಿ ಕಾಣ್ತಕ್ಕಂಥದ್ದು, ಎಮ್ಮೆಗಳಲ್ಲಿ ಇದು ತೀರಾ ಕಡಿಮೆ ಇರತಕ್ಕಂಥದ್ದು. ಥೈಲೇರಿಯಾ ಇದು ರಕ್ತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಆಗಿರೋದ್ರಿಂದ ಇಲ್ಲಿ ರಕ್ತದ ಪ್ರಮಾಣ ಅಂದರೆ ಹೆಚ್ಚಿನದಾಗಿ ಪರಾವಲಂಬಿ ಜೀವಿಗಳೇನಿದ್ದಾವೆ ಹೊರಗಡೆಯಿಂದ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಗೋರಾಮುಗಳು, ಪೀಡಿತಗಳು ಮತ್ತು ಈ ರೀತಿಯಾಗಿ ಟಿಕ್ಸ್ ಇದೆಯಲ್ಲ, ಈ ಟಿಕ್ಸ್ ಎಲ್ಲ ಏನಾಗುತ್ತೆ ಅಂತ ಅಂದರೆ ನಮ್ಮ ಒಂದು ಅಂದರೆ ಹಸುಗಳ ಒಂದು ದೇಹದಲ್ಲಿ ರಕ್ತದಲ್ಲಿರ್ತಕ್ಕಂತಹ ಒಂದು ರಕ್ತವನ್ನು ತೀರಾ ಅವು ತೆಳುವುಗೊಳಿಸುವಂತಹ ಕೆಲಸವನ್ನು ಮಾಡೋದ್ರಿಂದ ಇಲ್ಲಿ ಥೈಲೇರಿಯಾನ ಉದ್ಭವಿಸುತ್ತೆ. ಈ ಥೈಲೇರಿಯಾ ಬಂದಂಥ ಸಂದರ್ಭದಲ್ಲಿ ನಾವು ಆ ಬುಟಾಲೆಕ್ಸ್ ಇಂಜೆಕ್ಷನ್ಸನ್ನು ಕೊಟ್ಟರೆ, ಬುಟಾಲೆಕ್ಸನ್ನು ಕೊಟ್ಟರೆ ಸೊ ಆ ಒಂದು ಸಮಸ್ಯೆಯನ್ನು ನಿವಾರಿಸ್ಕೋಬೋದು. ಈ ಒಂದು ಇಂಜೆಕ್ಷನ್ನು ಸಹ ನಿಮ್ಮ ಬಳಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದಾಗಿರ್ತಕ್ಕಂಥದ್ದು. ಇದು ಕಡಿಮೆ ರೀತಿಯಲ್ಲಿ ಬರ್ತಕ್ಕಂತಹ ಸಮಸ್ಯೆ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಕರು ಹಾಕಿದಂತಹ ನಂತರ ಸತ್ತೆ ಬೀಳದೇ ಇರುವಂತಹ ಸಂದರ್ಭದಲ್ಲಿ ನಾವು ಯಾವೆಲ್ಲ ಒಂದು ಬೇರೆ ಔಷಧಿಗಳನ್ನು ಬಳಕೆ ಮಾಡೋದರ ಬದಲಾಗಿ ಸತ್ತೆ ಬೀಳುವ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಹೈಡ್ರಾಕ್ಸಿ ಪ್ರೊಜೆಸ್ಟ್ರೋನ್ ಒಂದು ಇಂಜೆಕ್ಷನ್ಸ್, ಒಂದು 3 ml ಇಂಜೆಕ್ಷನ್ಸನ್ನು ಕೊಡೋದ್ರಿಂದ ಸೊ ಆ ಸತ್ತೆ ಬೀಳದೇ ಇರುವಂತಹ ಸತ್ತೆಯನ್ನು ಸಹ ನಾವು ಬೀಳುವಂತೆ ಮಾಡ್ಬೋದು. ಈ ಇಂಜೆಕ್ಷನನ್ನು ಬಳಸಿ, ಹೈಡ್ರಾಕ್ಸಿ ಪ್ರೊಜೆಸ್ಟ್ರೋನ್ ಇಂಜೆಕ್ಷನ್ ಬಳಸಿ ನೀವು ಸತ್ತೆ ಹಾಕುವಂತೆ ಮಾಡ್ಬೋದು. ಅಂದರೆ ಹಸುವಿಗೆ ಶ್ರಮವನ್ನು ತಪ್ಪಿಸಬಹುದು. ಸೊ ಅದರಿಂದ ಈ ಇಂಜೆಕ್ಷನ್ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದೇ ರೀತಿ ಮುಖ್ಯವಾಗಿ ಹೆಚ್ಚಿನ ಒಂದು ಸಂದರ್ಭದಲ್ಲಿ ಕಾಟ ಅಂದರೆ ನೊಣಗಳು ಮತ್ತು ಟಿಕ್ಸ್ ಕಾಟವನ್ನು ನಾವು ಹಸುಗಳಲ್ಲಿ ಡೈರಿ ಫಾರ್ಮ್ಗಳಲ್ಲಿ ಕಾಣ್ತಾ ಇರ್ತೀವಿ. ಸೊ ಇವುಗಳ ಸಮಸ್ಯೆಗೆ ನಾವು ಹಲವಾರು ವಿಧದ ಒಂದು ಆಯುರ್ವೇದಿಕ್ ಔಷಧಿಗಳನ್ನು ಬಳಕೆ ಮಾಡ್ತೀವಿ. ಆದರೂ ಸಹ ಅವುಗಳ ಕಂಟ್ರೋಲ್ ಅಂತಕ್ಕಂಥದ್ದು ಬರೋದಿಲ್ಲ. ಆದರೆ ನಾವು ಏನು ಮಾಡಬೇಕು, ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಟ್ರೋಲ್ ಮಾಡಬೇಕು ಅಂತಂದರೆ ಡೈರೆಕ್ಟ್ ಅದೇ ಗನ್ ಶಾಟಲ್ಲಿ ನಾವು ಅವುಗಳನ್ನು ಕಂಟ್ರೋಲ್ ಮಾಡಬಹುದು ಅಂತಂದರೆ ಇಲ್ಲಿ ಟ್ಯಾಕ್ಟಿಕ್ ಅಥವಾ ಅಮಿತ್ರಾಜಾನ್ ಇವುಗಳನ್ನು ನೀವು ಒಂದು 2 ml 2 ಲೀಟರ್ಗೆ ಬಳಕೆ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು. ಕೇವಲ ಇವು ಹಸುಗಳ ದೇಹದ ಮೇಲೆ ಮಾತ್ರವಲ್ಲದೆ ಕೊಟ್ಟಿಗೆಯ ಸುತ್ತೆಲ್ಲವೂ ಸಹ ಕೊಟ್ಟಿಗೆಯ ಸಂಪೂರ್ಣ ಭಾಗವನ್ನು ನೀವು ಇದರಲ್ಲಿ ಸ್ಪ್ರೇ ಮಾಡೋದ್ರಿಂದ ಕೇವಲ ಒಂದು ಬಾರಿ ಅದನ್ನು ಸ್ಪ್ರೇ ಮಾಡಿ ನನಗೆ ನೊಣ ಮತ್ತು ಈ ಟಿಕ್ಸ್ ಹೋಗಿಲ್ಲ ಅಂತಂದರೆ ಆಗೋದಿಲ್ಲ. ಅದನ್ನು ಖಂಡಿತ 3ರಿಂದ 4 ಬಾರಿ ಸ್ಪ್ರೇ ಮಾಡೋದ್ರಿಂದ ಕಂಪಲ್ಸರಿ ನಿಮ್ಮ ನೊಣಗಳು ಎಲ್ಲ ನೊಣಗಳು ಸಂಪೂರ್ಣವಾಗಿ ನಾವು ನಿಯಂತ್ರಿಸಬಹುದು. ಸೊ ನೀವು ಇದನ್ನು ಖಂಡಿತ 3ರಿಂದ 4 ಬಾರಿ ಸ್ಪ್ರೇ ಮಾಡಬೇಕು. ಸೊ ಒಂದು 2 ml 2 litre ನೀರಿಗೆ ಹಾಕ್ಕೊಂಡು ಹಸುಗಳ ದೇಹ ಮತ್ತು ಅವುಗಳು ಮಲಗುವ ಕೊಟ್ಟಿಗೆ ಎಲ್ಲವನ್ನು ಸಹ ಮತ್ತು ಕೊಟ್ಟಿಗೆ ಹೊರಭಾಗ ಎಲ್ಲ ಭಾಗವನ್ನು ಸಹ ನೀವು ಕಂಪಲ್ಸರಿ ಸ್ಪ್ರೇ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಆ ನೊಣ ಮತ್ತು ಟಿಕ್ಸ್ ಕಾಟವನ್ನು ಖಂಡಿತವಾಗಿ ಕಂಟ್ರೋಲ್ ಮಾಡಬಹುದಾಗಿರುತ್ತೆ. ಸೊ ಇಷ್ಟೆಲ್ಲ ಕಾಮನ್ ಆಗಿರ್ತಕ್ಕಂತಹ, ಸೊ ಇವೆಲ್ಲ ಕಾಮನ್ನಾಗಿ ಬರತಕ್ಕಂಥದ್ದು. ಅಂದರೆ ಇದಕ್ಕಿಂತ ಬೇರೆ ಕಾಯಿಲೆಗಳು ಬರುತ್ತಾ ಅಂತ ಅಂದರೆ ಬರುತ್ತೆ, ಬಟ್ ಅದು ಹೆಚ್ಚಿನ ಪ್ರಮಾಣದಲ್ಲಿ ಯಾವುದೂ ಬರೋದು. ಇದು ಕಾಮನ್ನಾಗಿ ಎಲ್ಲ ಡೈರಿ ಫಾರ್ಮ್ಗಳಲ್ಲಿ ಬರುವಂಥದ್ದು ಮತ್ತು ಇಷ್ಟೇ ಹೆಚ್ಚಿನದಾಗಿ ಬರತಕ್ಕಂಥದ್ದು. ಇನ್ನೂ ಬೇರೆ ರೀತಿಯ ಒಂದು ವೈರಸ್ಗಳೇನಾದರೂ ಅಟ್ಯಾಕ್ ಆದರೆ ಬೇರೆ ರೀತಿ ಕಾಯಿಲೆಗಳು ಬರ್ಬೋದು, ಬಟ್ ಅವು ಚಾನ್ಸಸ್ಸು ತೀರಾ ಕಡಿಮೆ. 99% ಈ ಕಾಯಿಲೆಗಳನ್ನು ಮಾತ್ರ ನಾವು ಹತೋಟಿಯಲ್ಲಿ ಇಟ್ಕೊಂಡ್ರೆ ನಮ್ಮ ಡೈರಿ ಫಾರ್ಮು ಖಂಡಿತವಾಗಿಯೂ ಅಭಿವೃದ್ಧಿಯತ್ತ ಸಾಗುತ್ತೆ ಅನ್ನೋದನ್ನು ನಾವು ಎರಡು ಮಾತಿಲ್ಲದೆ ಹೇಳಬಹುದು. ಸೊ ಈ ರೀತಿಯಾದಂತಹ ಒಂದು ಸಾಮಾನ್ಯ ಒಂದು ಔಷಧಿಗಳನ್ನು ನಮ್ಮ ಬಳಿ ಅಂದರೆ ನಮ್ಮ ಡೈರಿ ಫಾರ್ಮಲ್ಲಿ ಇಟ್ಕೊಳ್ಳೋದ್ರಿಂದ ಸೊ ಯಾವುದೇ ರೀತಿಯ ಸಮಸ್ಯೆಗಳನ್ನು ಬೇಗನೆ ಕಂಟ್ರೋಲ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಹಾಗೆಯೇ ನಮಗೆ ಶ್ರಮ ಅನ್ನೋದು ಸಹ ತಪ್ಪುತ್ತೆ, ನಷ್ಟ ಅನ್ನೋದನ್ನು ನಾವು ತೀರಾ ಕಡಿಮೆ ಮಾಡುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಆ ಉದ್ದೇಶದಿಂದ ಸಾಮಾನ್ಯವಾಗಿ ನಾವು ಇಟ್ಕೋಬಹುದಾದಂತಹ ಕೆಲವೊಂದು ಔಷಧಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಬಳಕೆ ಮಾಡಬೇಕಾಗಿತ್ತು. ಸೊ ಈ ವಿಡಿಯೋವನ್ನು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು 100 ಜನ ಲೈಕ್ ಮಾಡಿ ಅಂತ ಹೇಳಿ ಕೇಳ್ತೀನಿ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಏನಾದರೂ ಅವ್ರಿಗೆ ಒಂದು ಅವಶ್ಯಕತೆ ಇದೆ ಅನ್ನೋದಾದರೆ ಖಂಡಿತ ಅವರಿಗೆ ನೀವು ಶೇರ್ ಮಾಡಿ ಅಂತಲೂ ಕೇಳ್ತೀನಿ. ಸೊ ಹೆಚ್ಚಿನದಾಗಿ ನೀವು ವಿಡಿಯೋಗಳನ್ನು ಲೈಕ್ ಮಾಡೋದ್ರಿಂದ, ಕೆಳಗಿರ್ತಕ್ಕಂತಹ ಒಂದು ಲೈಕ್ ಬಟನ್ ಒತ್ತೋದ್ರಿಂದ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ. ಆ ಶೇರ್ ಅನ್ನೋದು ನಿಮ್ಮ ಒಂದು ಶೇರ್ ಅನ್ನೋದು ಸೊ ಬೇರೆಯವರು ಸಹ ಉಪಯೋಗ.